GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಅಲ್ಲಿನೋ ಅಥವಾ ಇರ್ತಕ್ಕಂಥ ಯಾವುದೋ ಒಂದು ಜಮೀನನ್ನು ಮಾರಾಟ ಮಾಡಿನೋ, ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿನೋ ಏನೋ ಮಾಡಿ ಎಷ್ಟೋ ಜನ ಇಲ್ಲಿ ಸುತ್ತ ಇರ್ತಕ್ಕಂಥವ್ರು ಸಹ ಬಂದಿದೆ ಇಲ್ಲಿ ಹಗರಿಬೊಮ್ಮನಹಳ್ಳಿಗೆ ನೆಲೆಸಲಿಕ್ಕೆ ಇಷ್ಟಪಡ್ತಾರೆ. ಆ ಕೂಡಿರ್ತಕ್ಕಂಥ ಹಣದಿಂದ ಅವರು ಸೈಟನ್ನು ಪರ್ಚೇಸ್ ಮಾಡುವಾಗ ಯಾವುದೇ ರೀತಿ ವೈಲೇಷನ್ ಆಗುತ್ತೋ ಇಲ್ಲೋ ಅಂತಂದೇಳಿ ನಾಗರಿಕರಿಗೆ ಅದು ಚೆಕ್ ಮಾಡಲಿಕ್ಕೆ ಒಂದು ಕಾಮನ್ ಫೋರಮ್ ಇಲ್ಲ. ಸೊ ಆದ್ದರಿಂದ ನಮಗೆ ವಿಶೇಷವಾಗಿ ನಮ್ಮ ಆನರಬಲ್ DC ಸಾಹೇಬರು ಒಂದು ಸಭೆಯನ್ನು ಮಾಡಿ ಈ ಹಿಂದೆನೇ ನಮಗೆ ಡೈರೆಕ್ಷನ್ ಕೊಟ್ಟಿದ್ರು. ಅದರ ಪ್ರಕಾರ ಆಲ್ರೆಡಿ ನಾವೀಗ ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಒಂದು ಆಲ್ರೆಡಿ ನಾವು ಆ್ಯಕ್ಷನ್ ಇನಿಷಿಯೇಟ್ ಮಾಡಿದ್ದೇವೆ. ನಾವು RTCಯಲ್ಲಿ ಅದನ್ನು ಇಂಪ್ಲಿಮೆಂಟು ಮಾಡಿಬಿಟ್ಟಿದ್ದೇವೆ. ಇದು KLR act violation ಆಗಿದೆ.
ನಮ್ಮ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ ಏನಂದ್ರೆ, ಹಗರಿಬೊಮ್ಮನಹಳ್ಳಿ ಪುರಸಭೆ, ಮಾಲವಿ ಗ್ರಾಮ ಪಂಚಾಯಿತಿ, ಕಡಲಬಾಳ ಗ್ರಾಮ ಪಂಚಾಯಿತಿ, ವಲ್ಲಭಾಪುರ ಗ್ರಾಮ ಪಂಚಾಯಿತಿ ಮತ್ತು ಬ್ಯಾಸಿಗೇರಿ ಗ್ರಾಮ ಪಂಚಾಯಿತಿ, ಈ ಇಷ್ಟರ ನಡುವೆ ಸುಮಾರು 25ರಿಂದ 28 ಸಾವಿರ ಸೈಟ್ಗಳು ಈಗಿದಾವೆ. ಫೋಟೋ ಎಲ್ಲರೂ ಬರ್ಲಪ್ಪ.
ಸೊ ಇಲ್ಲೇನಾಗ್ತದೆ, ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಅಂತ ಒಂದು ಆ್ಯಕ್ಟ್ ಇದೆ. ಆ ಆ್ಯಕ್ಟ್ ಪ್ರೊವಿಷನ್ನು ವೈಲೇಷನ್ ಆಗಬಾರ್ದು. ಅದ್ರ ಜೊತೆಗೆ ರೇರಾ ಆ್ಯಕ್ಟ್ ಅಂತ ಇದೆ, Real Estate Regulatory Agency Act ಅಂತ ಇದೆ. ಆ ಆ್ಯಕ್ಟ್ ಅಂಡರ್ದಲ್ಲಿ ಯಾರು ಡೆವಲಪರ್ಸ್ ಇರ್ತಾರೆ, ಅವರೇ ಸ್ವಂತ ದುಡ್ಡು ಹಾಕಿ ಜಮೀನನ್ನು ಖರೀದಿ ಮಾಡಿಕೊಂಡು NA ಮಾಡಿಸಾದ್ಮೇಲೆ ಸಿವಿಕ್ ಅಮ್ಯುನಿಟೀಸ್ ಅಂತ ಹೇಳ್ತಾರೆ, ನಾಗರಿಕ ಸೌಲಭ್ಯಗಳನ್ನು ಅವರು ಕೊಟ್ಟಾದ್ಮೇಲೆ ಅವರು ಸೈಟ್ಗಳನ್ನು 2013ಕ್ಕೆ ಬಂದಿರತಕ್ಕಂಥ ಆ್ಯಕ್ಟ್ ಅದು, ಅವರು ಸೈಟ್ಗಳನ್ನು ಮಾರಾಟ ಮಾಡಲಿಕ್ಕೆ ಪ್ರೊವಿಷನ್ಸ್ ಇದೆ. ಇನ್ವೆಸ್ಟ್ ಈಗ ನೋಡಿ, ಎಷ್ಟೋ ಜನರ ಕನಸು ಒಂದು ಸೈಟ್ ತಗೋಬೇಕು ಅಂತಂದರೆ ಎಲ್ಲೋ ಸಾಲ ಮಾಡಿನೋ ಅಥವಾ ನಮ್ಮ ವೆಂಕೋಬ ಅವರು ರಿಟೈರ್ಮೆಂಟ್ ಆಗಿರಪ್ಪ, ಅವ್ರಿಗೂ ಗೊತ್ತಾಗ್ತದೆ, ರಿಟೈರ್ಮೆಂಟ್ ಆದಮೇಲೆ ಬಂದಿರತಕ್ಕಂಥ ಪೆನ್ಷನ್ ದುಡ್ಡಲ್ಲಿನೋ ಅಥವಾ ಇರ್ತಕ್ಕಂಥ ಯಾವುದೋ ಒಂದು ಜಮೀನನ್ನು ಮಾರಾಟ ಮಾಡಿನೋ, ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿನೋ ಏನೋ ಮಾಡಿ ಎಷ್ಟೋ ಜನ ಇಲ್ಲಿ ಸುತ್ತ ಇರ್ತಕ್ಕಂಥವ್ರು ಸಹ ಬಂದಿದೆ ಇಲ್ಲಿ ಹಗರಿಬೊಮ್ಮನಹಳ್ಳಿಗೆ ನೆಲೆಸಲಿಕ್ಕೆ ಇಷ್ಟಪಡ್ತಾರೆ.
ಆ ಕೂಡಿರ್ತಕ್ಕಂಥ ಹಣದಿಂದ ಅವರು ಸೈಟನ್ನು ಪರ್ಚೇಸ್ ಮಾಡುವಾಗ ಯಾವುದೇ ರೀತಿ ವೈಲೇಷನ್ ಆಗುತ್ತೋ ಇಲ್ಲೋ ಅಂತಂದೇಳಿ ನಾಗರಿಕರಿಗೆ ಅದು ಚೆಕ್ ಮಾಡಲಿಕ್ಕೆ ಒಂದು ಕಾಮನ್ ಫೋರಮ್ ಇಲ್ಲ. ಸೊ ಆದ್ದರಿಂದ ನಮಗೆ ವಿಶೇಷವಾಗಿ ನಮ್ಮ ಆನರಬಲ್ DC ಸಾಹೇಬರು ಒಂದು ಸಭೆಯನ್ನು ಮಾಡಿ ಈ ಹಿಂದೆನೇ ನಮಗೆ ಡೈರೆಕ್ಷನ್ ಕೊಟ್ಟಿದ್ರು. ಅದರ ಪ್ರಕಾರ ಆಲ್ರೆಡಿ ನಾವೀಗ ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಒಂದು ಆಲ್ರೆಡಿ ನಾವು ಆ್ಯಕ್ಷನ್ ಇನಿಷಿಯೇಟ್ ಮಾಡಿದ್ದೇವೆ. ನಾವು RTCಯಲ್ಲಿ ಅದನ್ನು ಇಂಪ್ಲಿಮೆಂಟು ಮಾಡಿಬಿಟ್ಟಿದ್ದೇವೆ. ಇದು KLR act violation ಆಗಿದೆ ಮತ್ತು ರೇರಾ ಆ್ಯಕ್ಟ್ ವೈಲೇಷನ್ ಆಗಿದೆ. ಯಾವುದೇ ರೀತಿ ಫರ್ದರ್ ಒಂದು 12 ಎಕರೆ ಸೈಟ್ ಜಾಗವನ್ನು ನಾವು ಆಲ್ರೆಡಿ ಈಗ ರಿಸ್ಟ್ರಿಕ್ಷನ್ ಹಾಕಿ ಅದು ಪಾಣಿ ಇಂಪ್ಲಿಮೆಂಟೇಷನ್ ಮಾಡಿದ್ವಿ. ಅದು ಏನೇ ಆಗಿರಲಿಲ್ಲ ಅದು. ಸೊ ಆದ್ದರಿಂದ ಅದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸಹ ಅದನ್ನು ರಿಪೋರ್ಟ್ ಮಾಡಿದ್ದೇವೆ. ಆದ್ದರಿಂದ ಆ 12 ಎಕರೆ ಜಾಗ ಏನಿದೆ, ಯಾವುದೇ ಕಾರಣಕ್ಕೂ ರೇರಾ ಆ್ಯಕ್ಟ್ ಪ್ರೊವಿಷನ್ಸ್ ಪ್ರಕಾರ ಮತ್ತು ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಪ್ರಕಾರ ಮಾಡದೆ ಹೊರತು ಸೈಟ್ ರಿಲೀಸ್ ಮಾಡೋದಾಗೋದಿಲ್ಲ. ಅದ್ರ ಜೊತೆಗೆ ನೀವೊಂದು ಮಾತು ಹೇಳಿದ್ರಿ, ಅಧ್ಯಕ್ಷರು ಒಂದು ಮಾತು ಹೇಳಿದ್ರಿ. ಏನು ಹೇಳಿದ್ರಿ? ಇಲ್ಲಿರ್ತಕ್ಕಂಥ ಯಾವ್ಯಾವುದು ಅನಧಿಕೃತವಾದಂಥ ಸೈಟ್ಗಳು ಯಾವ್ಯಾವ ಇದಾವು ಮತ್ತು ಯಾವ 2 ವರ್ಷ ಕಂಪ್ಲೀಟ್ ಆಗಿದೆ ಅಂತ ಹೇಳಿ. ಒನ್ಸ್ ಇದು ಲ್ಯಾಂಡ್ ಕನ್ವರ್ಷನ್ ಆದಮೇಲೆ ಆ ಡಾಕ್ಯುಮೆಂಟ್ಸ್ ನಮ್ಮ ಪಾಣಿಯಲ್ಲಿ ಭೂಪ ಅಂತ ಬರ್ತದೆ, ಭೂ ಪರಿವರ್ತನೆ ಅಂತ. ಅದಾದ್ಮೇಲೆ ಅದು ಸೀದಾ ಸಂಬಂಧಪಟ್ಟಂತ ನಗರ ಆಡಳಿತ ಸಂಸ್ಥೆಗಳು ಯಾವ್ಯಾವು, ಅರ್ಬನ್ ಲೋಕಲ್ ಬಾಡೀಸ್ ಯಾವ್ದು, ಅವ್ರಿಗೆ ಅದು ಲ್ಯಾಂಡ್ ಹ್ಯಾಂಡ್ ಓವರ್ ಆದಂಗೆ. ಅದಾಗ್ಲಿಲ್ಲ ಅಂದ್ರೆ 2 ವರ್ಷ ಆದ್ಮೇಲೆ they have to report it back. ಅದನ್ನ ಸಂಬಂಧಪಟ್ಟಂತ ಪುರಸಭೆಯಲ್ಲೂ ಸಹ ಒಂದು ಕಮ್ಯುನಿಕೇಶನ್ ಮಾಡ್ತೀನಿ ನಾನು. Will have a meeting. ಆ ಮೀಟಿಂಗ್ ನಿಮ್ಮನ್ನು ಕರೆಸ್ತೀನಿ ನಾನು ಆ ಸಂದರ್ಭದಲ್ಲಿ. ಆ್ಯಂಡ್ ಇದು ತುಂಬ ಸೀರಿಯಸ್ ಮ್ಯಾಟ್ರು ನೀವು ಹೇಳ್ತಾ ಇರೋದು. ಗ್ರೀನ್ ಬೆಲ್ಟ್ ಇರಬೇಕು. ಸೊ ಅದನ್ನು ಚೆಕ್ ಮಾಡಿಕೊಂಡು ನಾವು ಇದೇನಿದೆ ಪ್ರಪೋಸಲನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ಕೊಡ್ತೇವೆ. ನಾ ಯೂಶುವಲಿ ಮನವಿ ಸ್ವೀಕಾರ ಮಾಡ್ಕೊಂಡು ಹೋಗ್ಬಿಡ್ತೇನೆ, ಯಾಕಂದರೆ ಇದು ತುಂಬ ಅರ್ಜೆನ್ಸಿ ಮತ್ತು ಅರ್ಜೆಂಟು ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳೇ ಇದರ ಮೇಲೆ ವೈಯಕ್ತಿಕ ನಿಗಾವಹಿಸಿ ಎಲ್ಲ ತಾಲೂಕುಗಳಲ್ಲಿಯೂ ಸಹ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ. ಅದ್ರ ಜೊತೆ ಈ ಸಾರಿ ನೀವು ನೋಡಿದ್ರಿ ತುಂಬ ಎಷ್ಟು ಬಿಸಿಲಿತ್ತು ಅಲ್ವಾ? ಹೌದಲ್ವಾ? ಈಗ ಫ್ಯೂಚರ್ ಜನರೇಷನ್ಗೆ ಅಂತ ಬರ್ತಕ್ಕಂಥ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಈ ಹೀಟ್ ಬಿಟ್ಟು ಹೋಗ್ಬಿಟ್ರೆ ಅವ್ರು ತಡ್ಕೊಳ್ಳಲ್ಲ, ಅವು ಪಟ ಪಟ ಹತ್ತವು ನೆಕ್ಸ್ಟ್. ಹೌದಲ್ವ? ಈಗ ನಾವು ನೀವು ಅಷ್ಟು ಗಟ್ಟಿದ್ದಾರೆ ಅವ್ರು ಇಲ್ಲ. ಯಾಕಂದ್ರೆ ಅವಾಗಿಂದ ಆಹಾರ ಪದ್ಧತಿನೇ ಬೇರೆ, ಅವಾಗಿನ ಎನ್ವೈರನ್ಮೆಂಟಲ್ ಕಂಡೀಷನ್ಸ್.
ನಮ್ಮ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ ಏನಂದ್ರೆ, ಹಗರಿಬೊಮ್ಮನಹಳ್ಳಿ ಪುರಸಭೆ, ಮಾಲವಿ ಗ್ರಾಮ ಪಂಚಾಯಿತಿ, ಕಡಲಬಾಳ ಗ್ರಾಮ ಪಂಚಾಯಿತಿ, ವಲ್ಲಭಾಪುರ ಗ್ರಾಮ ಪಂಚಾಯಿತಿ ಮತ್ತು ಬ್ಯಾಸಿಗೇರಿ ಗ್ರಾಮ ಪಂಚಾಯಿತಿ, ಈ ಇಷ್ಟರ ನಡುವೆ ಸುಮಾರು 25ರಿಂದ 28 ಸಾವಿರ ಸೈಟ್ಗಳು ಈಗಿದಾವೆ. ಆ ಸೈಟ್ಗಳು ಖರೀದಾಗಲು ಕನಿಷ್ಠ 20 ವರ್ಷದವರೆಗೆ ಇದ್ರೂ ಕೂಡ ನಾವು ಸೈಟ್ಗಳು ಖರೀದಾಗೋದಿಲ್ಲ. ಎನ್ಎ ಮಾಡಿರ್ತಕ್ಕಂಥ ಏನ್ ಮಾಡ್ತಾನೆ? ಬ್ಯಾಂಕ್ ಎಲ್ಲ ಹೋಗಿ ಎನ್ಎ ಸೈಟ್ ಮೇಲೆ ಕೋಟಿಗಟ್ಟಲೆ ಲೋನ್ ತಗೊಳ್ತಾನೆ. ಆ ಲೋನ್ ತಗೊಂಡು ಆರಾಮಿರ್ತಾನೆ. ಇನ್ನು ಕೃಷಿಯಲ್ಲಿ ಉಳಿತೈತಿ?
ಆದ್ದರಿಂದ ನಾವು ಇವತ್ತು ತಹಸೀಲ್ದಾರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಕೃಷಿ ಉಳಿಬೇಕು, ಕೃಷಿ ನಂಬಿಕೊಂಡಿರ್ತಕ್ಕಂಥ ರೈತರು ಉಳಿಬೇಕು. ಕೃಷಿ ಇದ್ರೆ ತಿನ್ನೋದಕ್ಕೆ ಅನ್ನ ಬರ್ತದೆ. ಯಾವ ಇವತ್ತು ಸೈಟ್ ಮಾಡಿದ್ರೆ ನೋಡ್ ತಿನ್ನಕ್ ಆಗೋದಿಲ್ಲ. ಹಾಗಾಗಿ ಇವತ್ತು ಕಂದಾಯ ಇಲಾಖೆ ನಿಯಮದಲ್ಲೇ ಇಂತಿಷ್ಟು ಭೂಮಿ ಕೃಷಿ ಇರಬೇಕು, ಇಂತಿಷ್ಟು ಭೂಮಿ ವಸತಿಗಿರ್ಬೇಕು, ಇಂತಿಷ್ಟು ಭೂಮಿ ದನ ಕರುಗಳು ಮೇಯಿಸೋದಕ್ಕೆ ಉಳಿಬೇಕಂತ ಹೇಳ್ಬಿಟ್ಟು ಕಂದಾಯ ಇಲಾಖೆಯಲ್ಲಿ ಅದರದೇ ಆದಂತ ನಿಯಮ ಇದೆ. ಆ ನಿಯಮದಡಿಯಲ್ಲಿ ಮಾನ್ಯ ತಹಸೀಲ್ದಾರರು ಜಿಲ್ಲಾಧಿಕಾರಿಗಳಿಗೆ ಇಲ್ಲಿಂದ ಆದೇಶ ಮಾಡಿ ಈ ಹಗರಿಬೊಮ್ಮನಹಳ್ಳಿ ಸುತ್ತ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗ್ರೀನ್ ಝೋನ್ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತಾ ಇದೀವಿ. ಹಸಿರು ವಲಯ ಮಾಡ್ಕೊಂಡ್ರೆ ಯಾವುದೇ ಎಣ್ಣೆ ಆಗಕ್ ಬರೋದಿಲ್ಲ. ಕೃಷಿಕರು ಕಷ್ಟ ಇತ್ತಂದ್ರೆ ಕೃಷಿ ಮಾಡೋರಿಗೆ ಜಮೀನು ಮಾರ್ಲಿ ನಮ್ಮ ತಕರಾರಿಲ್ಲ. ಎಲ್ಲಿಂದ ದಾವಣಗೆರೆಯಿಂದ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಮುಂಡ್ರಿಗಿಂದ ಬರ್ತಾರೆ, ಕೂಡ್ಲಿಗಿಂದ ಬರ್ತಾರೆ, ಹರಪಳ್ಳಿಯಿಂದ ಬರ್ತಾರೆ, ಹಡಗಲಿಂದ ಬರ್ತಾರೆ, ಹೊಸಪೇಟೆಯಿಂದ ಬರ್ತಾರೆ. ಅಂತ ರಿಯಲ್ ಎಸ್ಟೇಟ್ ಏನ್ ಇವತ್ತು ಹಗರಿಬೊಮ್ಮನಹಳ್ಳಿ ಸುತ್ತ ನಡೀತಾ ಇದೆಯಲ್ಲ, ಅದು ಬಂದ್ ಆಗ್ಬೇಕು. ಇವತ್ತು ರೈತ, ಇವತ್ತು ನಾಣಿಕೇರಿ ಜನ ಡ್ಯಾಮ್ ಕಟ್ಟುವಾಗ ನಾಣಿಕೇರಿಗೆ ಡ್ಯಾಮ್ಗೆ ಹೊಲ ಮನೆ ಬಿಟ್ಟು ಬಂದು ಇವತ್ತು ಹಗರಿಬೊಮ್ಮನಹಳ್ಳಿಯಲ್ಲಿ ಇವತ್ತು ಹೊಲ ಮಾಡ್ಕೊಂಡಿದ್ದಾರೆ. ಇವತ್ತು ಕೃಷಿ ಭೂಮಿ ಅಂತಂದ್ರೆ ಅಲ್ಲಿ ಡ್ಯಾಮ್ ಕಟ್ಟಕ್ಕೆ ಬಿಟ್ಟು ಬಂದಿರತಕ್ಕಂಥ ಜನ ಮತ್ತೆ ಹಗರಿಬೊಮ್ಮನಹಳ್ಳಿ ಬಿಟ್ಟು ಬೇರೆ ಕಡೆ ಕೃಷಿ ಮಾಡಕ್ ಹೋಗ್ಬೇಕಾಗ್ತದೆ. ಅದ್ರ ಜೊತೆಗೆ ಗ್ರಾಮೀಣ ಪ್ರದೇಶದ ಏನು 4 ಗ್ರಾಮ ಪಂಚಾಯತಿಯ ಭೂಮಿಗಳು ಈ ಸಿಟಿಗೆ ಹೊಂದ್ಕೊಂಡಿರೋದ್ರಿಂದ ಅಲ್ಲಿ ಕೂಡ ಯಥೇಚ್ಛವಾಗಿ ಈ ಒಂದು ಸೈಟ್ ಮಾಫಿಯಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ದಯವಿಟ್ಟು ಮಾನ್ಯ ತಹಸೀಲ್ದಾರರು ನೋಟಿಸ್ ಅನ್ನ ಕೊಟ್ಟಿದ್ದೀರಿ, ತಾವು 5-6 ಜನರ ಮೇಲೆ ಆದ್ರೂ ಕ್ರಿಮಿನಲ್ ಕೇಸನ್ನ ಹಾಕಬೇಕು. ಹಾಕೋದ್ರ ಜೊತೆಗೆ ಇವತ್ತೇ ನಮ್ಮ ಕೃಷಿ ಭೂಮಿ ಉಳಿಬೇಕು, ಕೃಷಿಗಾಗಿ ನಾವು ಎನ್ನುವಂತ ಆಧಾರದಲ್ಲಿ ಇವತ್ತು ನಾವು ಹೋರಾಟ ಶುರು ಮಾಡ್ಕೊಂಡಿದ್ದೀವಿ ಅಹಿಂದ ವೇದಿಕೆಯಿಂದ. ಬರ್ರಿ ಬಾ.
ಈಗ ಯಾಕೆ ಈ ಗ್ರೀನ್ ಬೆಲ್ಟ್ ಮಾಡ್ಬೇಕು ಅನ್ಸಿತ್ ನಿಮಗೆ?
ಈಗ ವಿಜಯನಗರ ಜಿಲ್ಲೆ ಆದ್ಮೇಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಾಗಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಜಮೀನು ಕೃಷಿ ಭೂಮಿ ನಾಪತ್ತೆ ಆಗ್ತಾ ಇದೆ.
ಹಾಂ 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 ಹ್ಮ್
ಈ ಮುಂಚೆ ಇರಲಿಲ್ಲ. ವಿಜಯನಗರ ಜಿಲ್ಲೆ ಆದ್ಮೇಲೆ ಹಗರಿಬೊಮ್ಮನಹಳ್ಳಿ ಜಿಲ್ಲೆಗೆ ಕೇಂದ್ರ ಸ್ಥಾನವಾಗೋದ್ರಿಂದ ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹಡಗಲಿ ಈ ಎಲ್ಲಾ ತಾಲೂಕಿನ ಜನನು ಬೊಮ್ಮನಹಳ್ಳಿನೇ ಸೇಫ್ ಅಂತಂದು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅವ್ರು ಸೇಫ್ ಅವ್ರು ನೋಡ್ಕೊಂತಿದ್ರೆ ಇಲ್ಲಿ ನಮ್ಮ ರೈತರನ್ನ ಯಾರು ಕಾಪಾಡಬೇಕು?
ಈಗ ಸಿಟಿ, ಕೆಲವರು ಸಿಟಿ ಡೆವಲಪ್ ಆಗ್ತಾ ಇದೆ ಅಂತ ಹೇಳ್ತಾರೆ, ಅದಕ್ಕೇನು ಹೇಳ್ತೀರಿ ನೀವು?
ರೈತರು ಫಸ್ಟ್ ಇಂಪಾರ್ಟೆಂಟ್ ಅಲ್ವಾ? ಸಿಟಿ ಡೆವಲಪ್ಮೆಂಟ್ ಏನಿದ್ರು ಸಿಟಿ ಡೆವಲಪ್ಮೆಂಟ್ ಆಗ್ತಾ ಇದೆ. 28,000 ರಿಂದ 29,000 ಸೈಟ್ ಈಗ ಆಲ್ರೆಡಿ ಇದಾವೆ.
ಹ್ಮ್
ಅವ್ನು ಯಾರು ಖರೀದಿ ಮಾಡ್ತಾ ಇಲ್ಲ. ಹೋಗ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಡ್ಕೊಂಡ್ ಬರ್ಲಿ, ಬೇಡ ಅಂತ ಹೇಳೋದು ಎಷ್ಟು ರಿಜಿಸ್ಟ್ರೇಷನ್ ಆಗಿದೆ ಅಂತ ನೋಡ್ಲಿ, ನೋಡಿ ಮುಂದುವರಿಲಿ.
ಹ್ಮ್ ಹ್ಮ್
ಆದ್ರೆ ಡ್ಯಾಮ್ ಕಟ್ಟಕ್ಕೆ ಭೂಮಿ ಹೊಲ ಮನೆ ಎಲ್ಲ ಕಳ್ಕೊಂಡ್ ಬಂದಿರತಕ್ಕಂಥ ಜನ ಜಾಸ್ತಿ ಹಗರಿಬೊಮ್ಮಳಾಗಿರೋದು.
ಎಸ್ ಹಾಂ
ಮತ್ತೆ ಇಲ್ಲಿಂದ ಇದು ವ್ಯವಸಾಯ ಭೂಮಿ ಕಳ್ಕೊಂಡ್ಮೇಲೆ ಈ ರೈತಾಪಿ ನಂಬಿಕೊಂಡ್ರೆ ಬಂದಿರತಕ್ಕಂಥ ನಾಣಿಕೇರಿ ಜನ ಎಲ್ಲಿ ಹೋಗ್ಬೇಕು?
ಹ್ಮ್
ಇಲ್ಲೇ ಇರ್ಬೇಕು ತಾನೆ.
ಹ್ಮ್
ಡ್ಯಾಮ್ ಕಟ್ಟಕ್ ಬಿಟ್ಟು ಬಂದ್ರು ಇಲ್ಲಿ ಯಾರೋ ಡೆವಲಪರ್ಸ್ಗಳು ತಮ್ಮ ತೀಟೆ ತೀರಿಸ್ಕೊಳ್ಳೋಕೆ ಇಲ್ಲಿ ಬಡಾವಣೆಗಳನ್ನು ಮಾಡ್ತಾ ಇದಾರೆ. ಅವ್ರು ತೀಟೆ ತೀರಿಸ್ಕೊಳ್ಳೋದಕ್ಕೆ ನಮ್ಮ ರೈತರು, ನಾಣಿಕೇರಿ ರೈತರು ಮತ್ತೆ ಇಲ್ಲಿಂದ ಒಕ್ಕಲೋಗಿ ಒದ್ದಾಡ್ಬೇಕಾ?
ಮತ್ತೆ ಅದು ಗ್ರೀನ್ ಜೋನ್ ಮಾಡ್ಬೇಕಂತ ಅಂತೀರಿ.
ಎಸ್, ಹಸಿರು ವಲಯ ಆಗ್ಲೇಬೇಕು.
ಆಮೇಲೆ ಇದೊಂದು ನಿಮ್ಮ ಒತ್ತಾಯ ಅಲ್ವಾ?
ಹೌದು.
ಆಮೇಲೆ ಇನ್ನೊಂದೇನಂದ್ರೆ, ಈಗೇನು ಸದ್ಯಕ್ಕೆ ಸೈಟ್ಗಳನ್ನ ಮಾಡ್ತಾ ಇದಾರಲ್ಲ, ಅವೆಲ್ಲ ಕ್ರಮಬದ್ಧವಾಗಿ ಇದಾವ ಅಥವಾ ಅಲ್ಲೇನಾದ್ರೂ
ಈಗ ಆಲ್ರೆಡಿ ಎನ್ಎ ಆಗಿದಾವ ಅಂತಂದ್ರೆ ಅದ್ರ ಬಗ್ಗೆ ಮಾತಾಡಲ್ಲ. ಈಗೇನು ಫೈಲ್ ಮೂವ್ ಆಗಿದಾವಲ್ಲ, ಅವೆಲ್ಲವನ್ನು ಸ್ಟಾಪ್ ಮಾಡ್ರಿ. ಈಗ ಎನ್ಎ ಆಗಿರೋದೇ 28ರಿಂದ 29,000 ಸೈಟ್. ಬಟ್ ಇನ್ನು ಈಗ ಒಂದಿಷ್ಟು ಫೈಲ್ ಹೋದ್ರೆ 40,000 ಕ್ರಾಸ್ ಆಗ್ತೈತಿ. ಎಲ್ಲಿಂದ ಬರ್ಬೇಕು ಜನ? ಎಲ್ಲಿಂದ ರೈತರು ಬದುಕಬೇಕು? ನಾನು ಸಿಟಿ ಇಂಪ್ರೂವ್ಮೆಂಟ್ ಆಗ್ಲಿ, ಸಿಟಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ರೈತರ ಬದುಕನ್ನೇ ಬಲಿ ಕೊಡೋದು ಎಲ್ಲಿದೆ?
ಆಮೇಲೆ ಈ ಈ ಈ ಇಷ್ಟರವರೆಗೂ ಸೈಟ್ಗಳಾಗ್ಯಾವಲ್ಲ, ಅಲ್ಲೇನಾದ್ರೂ ಅಕ್ರಮಗಳು ನಡೀತಾ ಇದಾವ ಅಥವಾ ಏನ್ ಇದು ದುಡ್ಡಿಗೋಸ್ಕರ ನಡೀತಾ ಇದಾವ, ಡೆವಲಪ್ಮೆಂಟ್ಗೋಸ್ಕರ ನಡೀತಾ ಇದಾವ, ಎದಕ್ಕೆ?
ಅಕ್ರಮ ಇದಾವೆ. ಡೆವಲಪ್ಮೆಂಟ್ ಅಲ್ಲ. ಯಾವ ಬಡಾವಣೆಗಳು ಡೆವಲಪ್ಮೆಂಟ್ ಆಗಿಲ್ಲ. ಎನ್ಎ ಆಗಿ 2 ವರ್ಷದೊಳಗೆ ಡೆವಲಪ್ಮೆಂಟ್ ಮಾಡ್ಬೇಕು. ನಾಗರಿಕ ಸೌಲಭ್ಯ, ಚರಂಡಿ, ರಸ್ತೆ, ವಿದ್ಯುತ್, ಕುಡಿಯುವ ನೀರು, ಇಷ್ಟನ್ನ ಅವರೆಲ್ಲ ರೋಡ್ ಇಷ್ಟೆಲ್ಲ ಮಾಡ್ಬೇಕು. ಎಲ್ಲಿ ಮಾಡಿದ್ದಾರೆ? 40% ನಾವು ಬಿಡುಗಡೆ ಮಾಡ್ಕೊಳ್ತೀವಿ ಅಂತ ಫಾರಂ 3 ತಗೊಳ್ತಾರೆ ಪುರಸಭೆ ಒಳಗೆ. ಗ್ರಾಮ ಪಂಚಾಯತ್ ಒಳಗೆ 9 and 11 ತಗೊಳ್ತಾರೆ. ಅಲ್ಲೇನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರದ್ದೊಂದು ದಂಧೆ ಮಾಡ್ಕೊಂಡು ಹೋಗ್ತಾ ಇದಾರೆ. ಸೈಟ್ ತಗೊಂಡಿರೋನು ಮತ್ತೆ ಪುರಸಭೆಗೆ ಹೊರೆ ಆಗ್ತಾನೆ, ಗ್ರಾಮ ಪಂಚಾಯತಿ ಹೊರೆ ಆಗ್ತಾನೆ. ಗ್ರಾಮ ಪಂಚಾಯತಿ ಆದಾಯ ಎಷ್ಟಿದೆ? ಗ್ರಾಮ ಪಂಚಾಯತಿ ಮೆಂಬರ್ಗಳು ದುಡ್ಡು ಹಾಕಿ ಕೊಡ್ಬೇಕು, ಬೇರೆ ಎಲ್ಲಿಂದ ಬೇರೆ ಕಳ್ಳತನ ಮಾಡ್ಕೊಂಬಂದ್ ಕೊಡ್ಬೇಕು ಡೆವಲಪ್ಮೆಂಟ್ ಮಾಡೋದಕ್ಕೆ? ಅವನು ಬಡಾವಣೆ ಮಾಡಿರ್ತಕ್ಕಂಥ ಕರ್ತವ್ಯ ಅದು.
ಆಯ್ತಾ? ಈಗ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಈ ಸೈಟ್ಗಳನ್ನ ಆಗ್ತದ.
ಹೌದು, ಅದೊಂದು ದೊಡ್ಡ ಮಾಫಿಯಾ.
ಪ್ರತಿಯೊಂದು ಹಳ್ಳಿ, ನಾವು ಎಲ್ಲಾದ್ರೂ ಹಳ್ಳಿ ಹೋಗ್ತಿದ್ರೆ ಅಲ್ಲಿ ಕೂಡ ಒಂದು ಇವು ನಗರ ನಿರ್ಮಾಣ ಮಾಡ್ಲಿಕ್ಕೆ ಅಥವಾ ಸೈಟ್ಗಳು ಮಾಡ್ಲಿಕ್ಕೆ ಮಾಡ್ತಾ ಇದಾರೆ. ಏನ್ ಹೇಳ್ತೀರಾ?
ಅದೆಲ್ಲ
ಯಾಕಂದ್ರೆ ಈಗ ಸಿಟಿನಲ್ಲಿ ಉಳಿಬೇಕಂತೀರಿ ನೀವು, ಹಸಿರೀಕರಣ ಆಗ್ಬೇಕಂತ ಇಲ್ಲ ಅಂತೀರಿ. ನಾವು ಹಳ್ಳಿಗಳು ಅಂತ ಹೇಳಿದ್ರೆ ಹಸಿರೀಕರಣ ಇರುವಂತ
ಅಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮಾಡಿದ್ರೆ ನಮ್ದೇನು ತಕರಾರಿಲ್ಲ. ಬಟ್ ಅದನ್ನ ಮೀರಿ ಮಾಡೋದಕ್ಕೆ ನಮ್ದು ಸಂಪೂರ್ಣ ವಿರೋಧ ಇದೆ, ಸಂಪೂರ್ಣ ವಿರೋಧ ಇದೆ. ನಾವು ಹಂಗ ಒಪ್ಪೋದಿಲ್ಲ. ಈಗ ಹಗರಿಬೊಮ್ಮನಹಳ್ಳಿ ಎಷ್ಟು ಕುಟುಂಬ ಇದಾವೆ? ಕುಟುಂಬಕ್ಕೆ ಒಂದು ಸೈಟ್ ಅಂದ್ರೂ ಕೂಡ ಒಂದು 5-6 ಸಾವಿರ ಸೈಟ್ ಸಾಕು ನಮ್ಮ ಹಗರಿಬೊಮ್ಮನಹಳ್ಳಿ. ಹೌದಾ? 28-29 ಸಾವಿರ ಸೈಟ್ ಅದಾವ ಅಂದ್ರೆ ಯಾರು ಖರೀದಿ ಮಾಡ್ಬೇಕು? ಯೋಚನೆ ಮಾಡ್ಬೇಕಲ್ಲ ನಾವು ಕೂಡ. ಈ ಸುಮ್ಮನೆ ಡೆವಲಪರ್ಸ್ ಒಂದು ಬ್ರೋಚರ್ ಹಾಕಿ ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿ ಮಾಡ್ಕೊಳ್ಳೋದಲ್ಲ ಇವತ್ತು ಬ್ರೋಚರ್ ಹಾಕಿ ಸೈಟ್ ವ್ಯವಹಾರ ಮಾಡಿದ್ದಾರೆ.
ಎಸ್, ಅಕ್ರಮ ಅದೆಲ್ಲ.
ಅಕ್ರಮ ಅದು. ಮತ್ತು ಅದ್ರ ಮೇಲೆ ಮಾನ್ಯ ತಹಶೀಲ್ದಾರ್ ಕ್ರಮ ತಗೊಳ್ಳಿ. ರೈತರು ಉಳಿಬೇಕು ನಮಗೆ ಅಷ್ಟೇ, ಕೃಷಿ ಭೂಮಿ ಉಳಿಬೇಕು.
Okay okay.
ಇಲ್ಲಿ ಅಕ್ಕಪಕ್ಕ ಸಿಟಿ ನೋಡಿಬಿಟ್ರೆ ಬಹಳ ನೋವು ಅನಿಸ್ತದೆ. ಯಾಕಂದ್ರೆ ಇಲ್ಲಿ ಕೃಷಿ ಭೂಮಿ ಇದೆ. ಇವತ್ತು ನಾವು ಇಲ್ಲಿ ಬಹಳ ಬಡವರಿದ್ದಾರೆ ರೈತರು. ಹಾಗಾಗಿ ಆ ರೈತರಿಗೆ ದಾರಿ ತಪ್ಪಿಸಿ ಕೆಲವು ಜನ ಇವತ್ತು ಸೈಟ್ಗಳು ಮಾಡಿ ಅವರಿಗೂ ಕೂಡ ಅದು ದಕ್ಕಲಾರದ ರೀತಿಯಲ್ಲಿ ಆಗ್ತಾ ಇದೆ. ಹಾಗಾಗಿ ತುಂಬಾ ಬಡತನದಿಂದ ಜೀವನ ಮಾಡ್ತಕ್ಕಂಥವ್ರು ನಮ್ಮ ಹಗರಿಬೊಮ್ಮನಹಳ್ಳಿ ರೈತರು. ಆ ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ಇವತ್ತೇನ್ ನಮ್ಮ ಬುಡ್ಡಿ ಬಸವರಾಜಣ್ಣನವರು ಅಹಿಂದ ವೇದಿಕೆ ವತಿಯಿಂದ ಇದು ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ಕೋಟಿ ಕೋಟಿ ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ನಾನು.